ಕೆಂಡದಂಥ ಗ್ರಹಕ್ಕೆ ಇಸ್ರೋ ಎಂಟ್ರಿ. ಕೇವಲ 170 ಕಿಲೋಮೀಟರ್ ಅಂತರದಲ್ಲಿ ಹಾರುತ್ತೆ ಸ್ಪೇಸ್ ಕ್ರಾಫ್ಟ್. Shukrayan 1 ಮಿಷನ್ಗೆ ಮುಹೂರ್ತ ಫಿಕ್ಸ್. ನಮಸ್ಕಾರ ಸ್ನೇಹಿತರೆ, ನಾನು Amar Prasad, Masth Magaa.comಗೆ ಸ್ವಾಗತ. ಮಹತ್ವದ ಬೆಳವಣಿಗೆಯಲ್ಲಿ ಭೂಮಿಯ ಅತ್ಯಂತ ಸಮೀಪದ ಗ್ರಹ, ಮುಂಜಾನೆ ನಕ್ಷತ್ರ ಅಂತ ಕರೆಸಿಕೊಳ್ಳೋ ಶುಕ್ರ ಗ್ರಹದ ಎಕ್ಸ್ಪ್ಲೋರೇಷನ್ ಮಿಷನ್ Shukrayan 01ಗೆ ಇಸ್ರೋ ಮುಹೂರ್ತವನ್ನು ಫಿಕ್ಸ್ ಮಾಡಿದೆ. ರೋಮನ್ ಪುರಾಣಗಳಲ್ಲಿ ಪ್ರೀತಿ ಹಾಗೂ ಸೌಂದರ್ಯದ ದೇವತೆ ಅಂತ ವೀನಸ್ ಅನ್ನ ಗುರುತಿಸಲಾಗುತ್ತೆ. ಅದೇ ಹೆಸರನ್ನ ಈ ಗ್ರಹಕ್ಕಿಟ್ಟಿರೋದಕ್ಕೂ ಅದರ ಸೌಂದರ್ಯವೇ ಕಾರಣ. ಆದರೆ ಮೇಲ್ನೋಟಕ್ಕೆ ಪಳಪಳ ಅಂತ ಹೊಳೆದ್ರು ಇಡೀ ಸೌರಮಂಡಲದಲ್ಲೇ ಅತ್ಯಂತ ಬಿಸಿಯಾದ ಗ್ರಹ ಇದು. ಅತ್ಯಂತ ಭಯಂಕರ ವಾತಾವರಣವನ್ನು ಹೊಂದಿರೋ ಕುರೂಪಿ ಗ್ರಹ ಕೂಡ ಹೌದು ಹತ್ರ ಹೋದಾಗ. ಇಂಥ ವಾತಾವರಣಕ್ಕೆ ಇಸ್ರೋ ಎಂಟ್ರಿ ಕೊಡ್ತಿರೋದು ಹೇಗೆ? ಏನಿದು Shukrayan 1? ಈ ಮಿಷನ್ನಲ್ಲಿ ಬರೋಬ್ಬರಿ 19 ಪೆಲೋಡ್ ಬಳಸ್ತಿರೋ ಕಾರಣ ಏನು? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡತನಕ ಮಿಸ್ ಮಾಡದೆ ನೋಡಿ ಇಸ್ರೋದ ಈ ಸಾಹಸವನ್ನ. ಕೆಂಡದಂತ ಗ್ರಹಕ್ಕೆ ಇಸ್ರೋ ಮೊದಲ ಪ್ರಯಾಣ. ಸ್ನೇಹಿತರೆ, ಭೂಮಿಗೆ ಶುಕ್ರ ಗ್ರಹ ಅತ್ಯಂತ ಹತ್ತಿರ ಬಂದಾಗ ಅಂದಾಜು 4.13 ಕೋಟಿ ಕಿಲೋಮೀಟರ್ ದೂರ ಇದ್ರೆ, ಮಂಗಳ ಗ್ರಹ ಅತ್ಯಂತ ಹತ್ತಿರ ಬಂದಾಗ ಸುಮಾರು 7.8 ಕೋಟಿ ಕಿಲೋಮೀಟರ್ ಇರುತ್ತೆ. ಸೊ ಶುಕ್ರ ಗ್ರಹನೇ ಹತ್ರ. ಆದರೂ ಇಸ್ರೋ ಸೇರಿದ ಹಾಗೆ ಎಲ್ಲ ಸ್ಪೇಸ್ ಏಜೆನ್ಸಿಗಳು ಮೊದಲು ಹೋಗಿದ್ದು ಮಂಗಳನ ಕಡೆಗೆ ಮುಖ ಮಾಡಿದ್ದು. ಯಾಕಂದ್ರೆ ಶುಕ್ರ ಗ್ರಹದ ಕಂಡೀಷನ್ಸ್ ಹೆಚ್ಚು ಸಂಶೋಧನೆಗಳಿಗೆ ಸಪೋರ್ಟ್ ಮಾಡಲ್ಲ. ಆಲ್ಮೋಸ್ಟ್ ಭೂಮಿ ಗಾತ್ರದ ಗ್ರಹ, ಭೂಮಿಯ ಅವಳಿ ಗ್ರಹ ಅಂತಲೂ ಕರೀತಾರೆ. ಭೂಮಿಯಲ್ಲಿರೋ ಮಿನರಲ್ಗಳೇ ಶುಕ್ರನ ಮೇಲೂ ಕೂಡ ಇವೆ. ಆದರೆ ಅತ್ಯಂತ ದೊಡ್ಡ ಡಿಫರೆನ್ಸ್ ಏನು ಅಂದರೆ, ಭೂಮಿಯಲ್ಲಿ 24 ಗಂಟೆಗೆ ಒಂದಿನ ಆದರೆ ಅಲ್ಲಿ 5832 ಗಂಟೆಗೆ ಒಂದಿನ ಆಗುತ್ತೆ. ಅಥವಾ ಭೂಮಿ ಮೇಲೆ 243 ದಿನ ಆದಾಗ ಅಲ್ಲಿ ಒಂದಿನ ಆಗಿರುತ್ತೆ. ಇನ್ನು ಅಮೇಝಿಂಗ್ ವಿಚಾರ ಏನು ಅಂದರೆ, ಈ 243 ದಿನ ಟೈಮ್ನಲ್ಲಿ ಶುಕ್ರ ಸೂರ್ಯನನ್ನು ಒಂದು ರೌಂಡ್ ಸುತ್ತಿ ಇನ್ನೊಂಚೂರು ಮುಂದಕ್ಕೆ ಹೋಗಿರುತ್ತೆ. ಅಂದರೆ ದಿನ ತುಂಬೋಕ್ ಮುಂಚೆ ವರ್ಷ ತುಂಬಿರುತ್ತೆ. ಜೊತೆಗೆ ಶುಕ್ರ ಹಾಗೂ ಯುರೇನಸ್ ಎರಡೇ ಗ್ರಹಗಳು ಬೇರೆ ಗ್ರಹಗಳ ವಿರುದ್ಧ ದಿಕ್ಕಿನಲ್ಲಿ ಸುತ್ತೋದು. ಅಂದರೆ ಅಲ್ಲಿ ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಿ ಪೂರ್ವದಲ್ಲಿ ಮುಳುಗೋದು. ಏನೋ ಆಗಲೇ ಹೇಳಿದ ಹಾಗೆ ಸೌರಮಂಡಲದಲ್ಲೇ ಅತ್ಯಂತ ಬಿಸಿಯಾದ ಗ್ರಹ ಇದು. ಬುಧ ಗ್ರಹ ಸೂರ್ಯಂಗೆ ಅತ್ಯಂತ ಹತ್ತಿರದಲ್ಲಿರ್ಬೋದು, ಆದರೆ ಬುಧ ಗ್ರಹಕ್ಕಿಂತ ಶುಕ್ರನ ಟೆಂಪರೇಚರ್ ಜಾಸ್ತಿ. ಸರಾಸರಿ ಸರ್ಫೇಸ್ ಟೆಂಪರೇಚರ್ ಬರೋಬ್ಬರಿ 465 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಆದರೆ ಜಿಂಕ್ ವೈರೇ ಶುಕ್ರನ ಸರ್ಫೇಸ್ ಮೇಲೆ ಕರಗಿ ಹೋಗುತ್ತೆ. ಕಾರಣ, ಇಡೀ ಸೌರಮಂಡಲದಲ್ಲೇ ಅತ್ಯಂತ ದಟ್ಟ ವಾತಾವರಣ ಇರೋದು ಶುಕ್ರನ ಮೇಲೆ. ಆದರೆ ಆ ವಾತಾವರಣದಲ್ಲಿ 96%ಗಿಂತ ಜಾಸ್ತಿ ಇಂಗಾಲದ ಡೈಆಕ್ಸೈಡ್ ಇದೆ. ಅಂದರೆ ಬಹಳ ಸ್ಟ್ರಾಂಗ್ ಗ್ರೀನ್ ಹೌಸ್ ಎಫೆಕ್ಟ್, ಹಸಿರು ಮನೆ ಪರಿಣಾಮ ಆಲ್ರೆಡಿ ಶುಕ್ರನಲ್ಲಿದೆ. ಇದೇ ಕಾರಣಕ್ಕೆ ಅದರ ವಾತಾವರಣದಲ್ಲಿ ಸಲ್ಫ್ಯೂರಿಕ್ ಆಸಿಡ್ನ ಮೋಡಗಳು ತುಂಬ ಹೋಗಿವೆ. ಈ ಮೋಡಗಳು ಸೂರ್ಯನ ಬಿಸಿಲನ್ನು ಗ್ರಹದ ಮೇಲ್ಮೈಗೆ ರೀಚ್ ಆಗೋಕೆ ಬಿಡೋದೇ ಇಲ್ಲ.
ಅಲ್ಲದೆ ಈ ಮೋಡಗಳಿಂದ ಆಸಿಡ್ ರೈನ್, ಆಮ್ಲ ಮಳೆ ಸುರಿದು ಆ ಮಳೆ ನೆಲ ತಲುಪೋಕ್ ಮುಂಚೆ ಮತ್ತೆ ಆವಿಯಾಗಿ ಮೋಡ ಸೇರುತ್ತೆ. ಒಂದು ರೀತಿ ಇಡೀ ಗ್ರಹ ಆಸಿಡ್ ಟ್ರ್ಯಾಪ್ ಒಳಗಿದೆ ಅಂತ ಹೇಳ್ಬೋದು. ಶುಕ್ರ ಗ್ರಹ ಅತ್ಯಂತ ಪ್ರಕಾಶಮಾನವಾಗಿ ಕಾಣೋದು ಇದೇ ಕಾರಣಕ್ಕೆ. ಇದರ ಜೊತೆಗೆ ಶುಕ್ರನ ಮೇಲೆ ಬರೋಬ್ಬರಿ 1600 ಮೇಜರ್ ಅಗ್ನಿಪರ್ವತಗಳಿವೆ. ಸಣ್ಣ ಪುಟ್ಟವನ್ನೆಲ್ಲ ಸೇರಿಸಿದ್ರೆ 1 ಲಕ್ಷದಿಂದ 10 ಲಕ್ಷದವರೆಗೂ ಅಗ್ನಿಪರ್ವತಗಳಿವೆ ಅನ್ನೋ ಅಂದಾಜಿದೆ. ಲೇಟೆಸ್ಟ್ ಮಾಹಿತಿ ಪ್ರಕಾರ ಶುಕ್ರನ ಎಲಿಸ್ಲಾ ರೆಜಿಯೋ ಹಾಗೂ ನಿಯೋಬಿ ಪ್ಲಾನಿಷಿಯಾ ಜ್ವಾಲಾಮುಖಿ ಬಯಲು ಪ್ರದೇಶದಲ್ಲಿ ಅತಿ ಹೆಚ್ಚು ವಾಲ್ಕ್ಯಾನಿಕ್ ಆಕ್ಟಿವಿಟಿ ನಡೀತಾ ಇದೆ. ಈಗ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದರೆ, ಶುಕ್ರನ ಒಂದು ಪ್ರಸ್ಥ ಭೂಮಿಗೆ ದೇವಿ ಲಕ್ಷ್ಮಿಯ ಹೆಸರನ್ನ ಇಡಲಾಗಿದೆ. ಲಕ್ಷ್ಮೀ ಪ್ಯಾನಮ್ ಅನ್ನೋ ಈ ಪ್ರದೇಶ ಶುಕ್ರನ ಉತ್ತರ ಧ್ರುವದ ಬಳಿ ಇದೆ. ಏನು, ನಾವು ಸಮುದ್ರದಲ್ಲಿ 1 ಕಿಲೋಮೀಟರ್ ಆಳಕ್ಕೆ ಇಳಿದ್ರೆ ಎಷ್ಟು ಪ್ರೆಷರ್ ಇರುತ್ತೋ ಅಷ್ಟು ಒತ್ತಡ ಶುಕ್ರನ ವಾತಾವರಣದಲ್ಲೇ ಇದೆ. ಭೂಮಿಯ ವಾತಾವರಣದ ಪ್ರೆಷರ್ಗೆ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ 90 ಪಟ್ಟು ಹೆಚ್ಚು. ಇಂಥ ಶುಕ್ರನನ್ನ ಎಕ್ಸ್ಪ್ಲೋರ್ ಮಾಡೋಕೆ ಇಸ್ರೋ ಈಗ ಮುಹೂರ್ತ ಫಿಕ್ಸ್ ಮಾಡಿಕೊಂಡಿದೆ. 2028ಕ್ಕೆ ಮಾರ್ಚ್ನಲ್ಲಿ VOM launch. ಮಂಗಳ ಗ್ರಹದ ಮಾಸ್ ಆರ್ಬಿಟರ್ ಮಿಷನ್ ಅಥವಾ ಮಾಮ್ ತರ ಈ ವೀನಸ್ ಮಿಷನ್ಗೆ Venus Orbiter Mission ಅಥವಾ VOM ಅಂತ ಹೆಸರಿಡಲಾಗಿದೆ. ಚಂದ್ರಯಾನ್ 3ನಲ್ಲಿ ಬಳಕೆಯಾಗಿದೆ LVM 3 rocket. 2028ರ ಮಾರ್ಚ್ 28ಕ್ಕೆ VOM space craft ಅನ್ನು ಭೂಮಿಯಿಂದ ಆಚೆಗೆ ಸಾಗಿಸುತ್ತೆ. 19 ಪೆಲೋಡ್ಗಳಿರೋ ಈ ಸ್ಪೇಸ್ ಕ್ರಾಫ್ಟ್ ಬರೋಬ್ಬರಿ 112 ದಿನಗಳ ಜರ್ನಿ ಮಾಡಿಕೊಂಡು ಅದೇ ವರ್ಷದ ಜುಲೈ 19ಕ್ಕೆ ಶುಕ್ರನ ಕಕ್ಷೆ ತಲುಪುವ ನಿರೀಕ್ಷೆ ಇದೆ. 170 ಇಂಟು 36,000 ಕಿಲೋಮೀಟರ್ನ ಎಲಿಪ್ಟಿಕಲ್ ಪಾರ್ಕಿಂಗ್ ಆರ್ಬಿಟ್ನಲ್ಲಿ ಸ್ಪೇಸ್ ಕ್ರಾಫ್ಟ್ ಶುಕ್ರನನ್ನ ರೌಂಡ್ ಹಾಕುತ್ತೆ. ಅಂದರೆ ಶುಕ್ರನಿಗೆ ಅತ್ಯಂತ ಹತ್ತಿರ ಇದ್ದಾಗ ಕೇವಲ 170 ಕಿಲೋಮೀಟರ್ ದೂರದಲ್ಲಿ, ದೂರ ಇದ್ದಾಗ 36,000 ಕಿಲೋಮೀಟರ್ ದೂರದಲ್ಲಿರುತ್ತೆ. 170 ಕಿಲೋಮೀಟರ್ ಅಂದರೆ ಈ ಸ್ಪೇಸ್ ಕ್ರಾಫ್ಟ್ ಶುಕ್ರನ ವಾತಾವರಣಕ್ಕೆ ಎಂಟ್ರಿ ಕೊಡುತ್ತೆ ಅಂತ ಅರ್ಥ. ಯಾಕಂದರೆ ಶುಕ್ರನ ವಾತಾವರಣದ ಹೊರಪದರ ಅಥವಾ ಥರ್ಮೋಸ್ಫಿಯರ್ 150ರಿಂದ 200 ಕಿಲೋಮೀಟರ್ವರೆಗಿದೆ. ಇದಕ್ಕೂ ಮುಂಚೆ ಸೋವಿಯತ್ ಯೂನಿಯನ್, ನಾಸಾ ಮಿಷನ್ಗಳು ಶುಕ್ರನ ವಾತಾವರಣಕ್ಕೆ ಎಂಟ್ರಿ ಕೊಟ್ಟಿವೆ. ಇನ್ಫ್ಯಾಕ್ಟ್ ಸೋವಿಯತ್ ಯೂನಿಯನ್ 1970ರಲ್ಲೇ ಶುಕ್ರನ ಮೇಲೆ ಲ್ಯಾಂಡರ್ ಕೂಡ ಇಳಿಸಿದೆ. ಈಗ ಇಸ್ರೋ ಶುಕ್ರನಿಗೆ ಅಷ್ಟು ಹತ್ತಿರ ಹೋಗ್ತಿರೋದು ಅಲ್ಲಿನ ಅಟ್ಮಾಸ್ಫಿಯರಿಕ್ ಡ್ರ್ಯಾಗ್ ಅಥವಾ ಸೆಳೆತವನ್ನು ಬಳಸಿ ಸ್ಪೇಸ್ ಕ್ರಾಫ್ಟನ್ನು ಸ್ಲೋ ಮಾಡಿ ಅಧ್ಯಯನಕ್ಕೆ ಬೇಕಾದ ಡೇಟಾ ಕಲೆಕ್ಟ್ ಮಾಡೋಕೆ, ಜೊತೆಗೆ ತನ್ನ ಏರೋ ಬ್ರೇಕಿಂಗ್ ಹಾಗೂ ಸ್ಪೇಸ್ ಕ್ರಾಫ್ಟ್ನ ಟೆಂಪರೇಚರ್ ಮ್ಯಾನೇಜ್ ಮಾಡೋ ಎಬಿಲಿಟಿಗಳನ್ನು ಟೆಸ್ಟ್ ಮಾಡೋಕೆ. ಕಳೆದ ತಿಂಗಳೇ ಸಿಕ್ತು ಕ್ಯಾಬಿನೆಟ್ ಅಪ್ರೂವಲ್. ಇಸ್ರೋ ಈ ಮಿಷನ್ಗೆ ಸುಮಾರು 1236 ಕೋಟಿ ರೂಪಾಯಿ ಖರ್ಚಾಗುತ್ತೆ. ಸುಮಾರು 5 ವರ್ಷಗಳ ಮಿಷನ್ ಇದು. ಸೆಪ್ಟೆಂಬರ್ 18ನೇ ತಾರೀಕಿಗೆ ಕೇಂದ್ರ ಕ್ಯಾಬಿನೆಟ್ ಈ ಮಿಷನ್ಗೆ ಅಪ್ರೂವಲ್ ಕೊಟ್ಟಿದೆ. ಇದರ ಬೆನ್ನಲ್ಲೇ ಲಾಂಚಿಂಗ್ ಡೇಟನ್ನು ಕೂಡ ಫಿಕ್ಸ್ ಮಾಡಲಾಗಿದೆ. ಏನೋ ಈ 19 ಪೆಲೋಡ್ಗಳ ಪೈಕಿ 2 ಉಪಕರಣಗಳಿಗೆ ವಿದೇಶಿ ಸಂಸ್ಥೆಗಳ ಕೊಲ್ಯಾಬರೇಷನ್ ಕೂಡ ಇದೆ.
ರಷ್ಯಾ, ಫ್ರಾನ್ಸ್, ಸ್ವೀಡನ್ ಹಾಗೂ ಜರ್ಮನಿಗಳು VOM ಮಿಷನ್ಗೆ ಕೈ ಜೋಡಿಸ್ತಾ ಇವೆ. ಜೊತೆಗೆ ಒಂದು ಕಂಪ್ಲೀಟ್ ವಿದೇಶಿ ಪೆಲೋಡ್ ಕೂಡ ಇರುತ್ತೆ. ಈ ಪೆಲೋಡ್ಗಳು ಶುಕ್ರನ ವಾತಾವರಣ, ಆ ಗ್ರಹದ ಮೇಲ್ಮೈ ಹಾಗೂ ಸೂರ್ಯನೊಂದಿಗೆ ಶುಕ್ರ ಹೇಗೆ ಇಂಟ್ರಾಕ್ಟ್ ಮಾಡ್ತಿದೆ ಅನ್ನೋದನ್ನ ಸ್ಟಡಿ ಕೂಡ ಮಾಡ್ತವೆ. ಶುಕ್ರನ ವಾತಾವರಣದ ಧೂಳಿನ ಟೆಂಪರೇಚರ್ ಎಂತಹದ್ದು, ಶುಕ್ರನ ಮೇಲ್ಮೈ ಹೇಗಿದೆ ಅನ್ನೋ ಹೈ ರೆಸೊಲ್ಯೂಷನ್ ಚಿತ್ರೀಕರಣ ಕೂಡ ನಡೆಯುತ್ತೆ. ಗ್ರಹದ ಸುತ್ತ ಸೂರ್ಯನಿಂದ ಉಂಟಾಗೋ ಎಕ್ಸ್ರೇ ಸ್ಪೆಕ್ಟ್ರಮ್ ಅನ್ನ ಕೂಡ ಸ್ಟಡಿ ಮಾಡಲಾಗುತ್ತೆ. ಶುಕ್ರನ ವಾತಾವರಣ ಅಷ್ಟೊಂದು ಹೊಳೆಯೋದು ಯಾಕೆ, ಈ ಗ್ರಹ ಮುಂಜಾನೆ ನಕ್ಷತ್ರ ಆಗಿರೋದು ಯಾಕೆ ಅನ್ನೋದನ್ನ ಅನಲೈಸ್ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಶುಕ್ರನ ವಾತಾವರಣದ ಗುಣಲಕ್ಷಣಗಳನ್ನು ತನಿಖೆ ಮಾಡೋದು ಈ ಮಿಷನ್ನ ಗುರಿ. ಇದಕ್ಕೆಲ್ಲ ಬಳಕೆಯಾಗೋ ಡಿವೈಸ್ಗಳ ಬಗ್ಗೆ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ VSAR ಅಥವಾ VSAR ಅಂದರೆ Venus S band synthetic aperture radar. ಹೆಸರೇ ಹೇಳುವಂತೆ ರೇಡಿಯೋ ಸಿಗ್ನಲ್ ಬಳಸಿ ಶುಕ್ರನ ಜ್ವಾಲಾಮುಖಿಗಳನ್ನು ಹುಡುಕಿ ಅದರ ಮ್ಯಾಪಿಂಗ್ ಮಾಡೋ ಪ್ರಯತ್ನ ಇದು ಮಾಡುತ್ತೆ. ಇನ್ನು VSEAM ಅಥವಾ Venus surface emissivity and atmospheric mapper, ಇದು ಶುಕ್ರನ ವಾತಾವರಣದ ಮೇಲೆ ಜ್ವಾಲಾಮುಖಿಗಳ ಪ್ರಭಾವ, ವಾತಾವರಣದ ಯಾವ ಭಾಗದಲ್ಲಿ ವೋಲ್ಕ್ಯಾನಿಕ್ ಹಾಟ್ಸ್ಪಾಟ್ಸ್ ಇವೆ, ಅಲ್ಲಿನ ಮೋಡಗಳ ರಚನೆ ಹೇಗಿದೆ, ವಾತಾವರಣದಲ್ಲಿ ನೀರಾವಿ ಹೇಗೆ ಡಿಸ್ಟ್ರಿಬ್ಯೂಟ್ ಆಗಿದೆ ಅನ್ನೋದನ್ನ ಮ್ಯಾಪ್ ಮಾಡುತ್ತೆ. ಏನು VTC ಅಥವಾ ವೀನಸ್ ಥರ್ಮಲ್ ಕ್ಯಾಮರಾ, ಶುಕ್ರನ ಮೋಡಗಳಲ್ಲಿ ಯಾವ ರೀತಿ ತಾಪಮಾನ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನ ಇದು ಸ್ಟಡಿ ಮಾಡುತ್ತೆ. ಹಾಗೆ ವೀನಸ್ ಅಟ್ಮಾಸ್ಫಿಯರಿಕ್ ಸ್ಪೆಕ್ಟ್ರೋಪೊಲರಿಮೀಟರ್ ಅಥವಾ VASP ಇದು ಕೂಡ ಮೋಡಗಳ ಬಗ್ಗೆ ಸ್ಟಡಿ ಮಾಡುತ್ತೆ. ಮೋಡಗಳಿದ ಮೇಲೆ ಗುಡುಗು ಮಿಂಚೆಲ್ಲ ಇರಲೇಬೇಕಲ್ಲ, ಸೊ ಶುಕ್ರನ ಮಿಂಚು ಹಾಗೂ ವಾತಾವರಣದಲ್ಲಿ ಅನಿಲಗಳ ಓಡಾಟದ ಸ್ಟಡಿಗೆ UV ಹಾಗೂ ವಿಸಿಬಲ್ ವೇವ್ಲೆಂತ್ ಕ್ಯಾಮರಾವನ್ನು ಅಳವಡಿಸಲಾಗಿದೆ ಅಥವಾ VCMC ಬಳಕೆಯಾಗುತ್ತೆ. ಇನ್ನು ಭೂಮಿ ಸುತ್ತ ಎಲೆಕ್ಟ್ರಿಕ್ ಫೀಲ್ಡ್ ಇರೋ ಹಾಗೆ ಶುಕ್ರನ ಸುತ್ತ ಇರೋ ಎಲೆಕ್ಟ್ರಿಕ್ ಫೀಲ್ಡ್ ಅಧ್ಯಯನ ಮಾಡೋಕೆ LIV ಅಥವಾ ಲೈಟ್ ಇನ್ಸ್ಟ್ರುಮೆಂಟ್ ಫಾರ್ ವೀನಸ್ ಇರುತ್ತೆ. ಏನು ಆಗಾಗ ದೆಲ್ಲಿ ಮುಂಬೈನಲ್ಲಿ ವಾಯು ಮಾಲಿನ್ಯಕ್ಕೆ ಮಬ್ಬು ಸುತ್ತಕೊಳ್ಳುತ್ತಲ್ಲ, ಆ ರೀತಿ ಮಬ್ಬು ಶುಕ್ರನ ವಾತಾವರಣದಲ್ಲಿ ತುಂಬ ಇದೆ. ಅದನ್ನು APAV ಅಥವಾ solar occultation photometry device study ಮಾಡುತ್ತೆ. ಏನು ವಿದೇಶಿ ಪೆಲೋಡ್ ಇರುತ್ತೆ ಅಂತ ಹೇಳಿದ್ರಲ್ಲ, ಅದರ ಬಗ್ಗೆ ಹೇಳೋದಾದ್ರೆ Swedish Institute of Space Physics ಅನ್ನೋ ಸಂಸ್ಥೆ ವೀನಸ್ ನ್ಯೂಟ್ರಲ್ ಅನಲೈಸರ್ ಅನ್ನೋ ಡಿವೈಸ್ ಕೊಡ್ತಾ ಇದೆ. ಈ ಡಿವೈಸ್ ಸೂರ್ಯನಿಂದ ಬರೋ ಚಾರ್ಜ್ಡ್ ಪಾರ್ಟಿಕಲ್ಗಳು ಶುಕ್ರನ ವಾತಾವರಣದೊಂದಿಗೆ ಹೇಗೆ ಇಂಟ್ರ್ಯಾಕ್ಟ್ ಮಾಡ್ತವೆ ಅನ್ನೋದನ್ನ ಸ್ಟಡಿ ಮಾಡೋ ಪ್ರಯತ್ನ ಮಾಡುತ್ತೆ. ಭಾರತ ಸ್ಪೇಸ್ನಲ್ಲಿ ಮತ್ತಷ್ಟು ಬೆಳೆಯೋಕೆ ಇದು ಕೂಡ ಇಂಪಾರ್ಟೆಂಟ್ ಮಿಷನ್ ಸ್ನೇಹಿತರೆ. ಕೇಂದ್ರ ಕ್ಯಾಬಿನೆಟ್ Shukrayan 1 ಜೊತೆಗೆ ಚಂದ್ರಯಾನ 4 ಮಿಷನ್ಗೂ ಅಪ್ರೂವಲ್ ಕೊಟ್ಟಿದೆ. ಇದು ಚಂದ್ರನ ಮೇಲೆ ಮತ್ತೆ ಪ್ರೋಬ್ ಇಳಿಸಿ 2-3 kg ಚಂದ್ರನ ಸ್ಯಾಂಪಲ್ ತಗೊಂಬರೋ ಮಿಷನ್. ಒಟ್ಟು 2104 ಕೋಟಿ ಖರ್ಚಲ್ಲಿ ಈ ಮಿಷನ್ ಕೂಡ ರೆಡಿ ಆಗ್ತಾ ಇದೆ. 2029ಕ್ಕೆ 2 ಚಂದ್ರಯಾನಗಳಲ್ಲಿ ಚಂದ್ರಯಾನ 4 ಮಾಡ್ಯೂಲ್ಗಳು ಚಂದ್ರನ ಕಡೆಗೆ ಹಾರಲಿವೆ.